ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡೋಣ್ರಮ್ಮ?
ಸ್ಲೀವ್ಸ್ ಮ್ಯಾಮ್.
ಬಟ್ಟೆ ಕಮ್ಮಿ ಇದ್ದಾಗ ಯಾವ ರೀತಿ ಕಟ್ ಮಾಡ್ಬೇಕಂತ ಹೇಳಿ ಮೇಡಮ್.
ಬಟ್ಟೆ ಕಮ್ಮಿ ಇದೆ.
ಓಕೆ, ಸ್ಲೀವ್ಸ್ ಕಮ್ಮಿ ಬಟ್ಟೆ ಇರುತ್ತೆ, ಅದನ್ನೇ ಕಾಯ್ತಾ ಇದ್ರು, ಹೇಳ್ತಾ ಇದ್ರು ಹಂಗೆ ನಿಮಗೂ ತೋರಿಸ್ದಂಗೂ ಆಗತ್ತೆ ಅಂತ ಮಾಡಿದ್ದು. ಇಷ್ಟು ಕಮ್ಮಿ ಬಟ್ಟೆ ಇದೆ ಇವ್ರಿಗೆ, ಪ್ಯಾಚ್ ಕೊಡಬಾರ್ದಂತೆ, ಪ್ಯಾಚ್ ಕಷ್ಟ ಆಗತ್ತೆ ಅಂತ. ಹಂಗಾಗಿ ಪ್ಯಾಚೇ ಕೊಡ್ದಂಗೆ ಹೆಂಗೆ ಕಟ್ ಮಾಡೋದು? ಬಟ್ಟೆ ಕಮ್ಮಿ ಇತ್ತು, ಪ್ಯಾಚ್ ಕೊಡಲೇಬೇಕಲ್ವಾ? ಆ ಥರ ಬೈತು. ಅಳತೆ ಬ್ಲೌಸ್ ಕೊಡುಕಂದ, ಟೇಪು ಮಾರ್ಕರು. ಹಾಂ, ಇವಾಗ ಇವರು ಪ್ಲೈನ್ ಬ್ಲೌಸ್ ಹೊಲಿತಾ ಇದ್ದಾರಲ್ವೇನಪ್ಪ? ಇವಾಗ ಎಷ್ಟಿದೆ ತೋಳಿನ ಉದ್ದ? ಎಷ್ಟಿದೆ?
ಹಾಂ,
ಆರೂವರೆ ಇದೆ. ಪ್ಲೈನ್ ಬ್ಲೌಸ್ಗೆ ಎಷ್ಟು ಎಕ್ಸ್ಟ್ರಾ ತಗೋಬೇಕು?
ಒಂದು
ಒಂದೂವರೆ ಎಕ್ಸ್ಟ್ರಾ ತಗೋಬೇಕು. ಟೋಟಲ್ ತೋಳಿನ ಉದ್ದನ ಎಂಟು ಇಂಚು ತಗೋಬೇಕು. ಇಲ್ಲಿಂದ ಇಲ್ಲಿ ಎಂಟು ಇಂಚು ತಗೋಬೇಕು. ಹಿಂಗಿಂಗೆ ಫೋಲ್ಡ್ ಮಾಡಲಿಕ್ಕೆ ಸಾಕಾಗಲ್ಲ ಅಲ್ವಾ? ಹಾಗಾಗಿ ಎಂಟು ಇಂಚು ತಗೋಬೇಕು. ಸುತ್ತಳತೆ ಬಂದು ಡೀಟೇಲಾಗಿ ನಿಧಾನಕ್ಕೆ ಹೇಳ್ತೀನಿ, ಸುಮ್ಮನೆ ಇಲ್ಲಿ ತೋರಿಸ್ತಾ ಇರೋದು ನಿಮಗೆ. ಆರೂವರೆ ಇದೆ, ಓಕೆನಾ? ಆರೂವರೆಗೆ ಒಂದೂವರೆ ಇಲ್ಲ ಅಥವಾ ಕಚ್ಚಾ ಎರಡು ಸೇರಿಸ್ತೀವಿ ಅಂದರೆ ಎಂಟು ಅಥವಾ ಎಂಟೂವರೆ ತಗೋಬೇಕು. ಓಕೆ, ಇಲ್ಲಿಗೆ ಎಂಡಾಯಿತು. ಅದಾದಮೇಲೆ ಕೆಳಭಾಗ ನಮ್ಮ ತೋಳಿನ ಉದ್ದದ್ರಲ್ಲಿ ನಾವು ಇಲ್ಲಿಂದ ಎಷ್ಟು ಎಂಟು ತೊಗೊಂಡಿದ್ದು, ಏಳುವರೆ ತೊಗೋಬೇಕಲ್ವಾ? ಏಳುವರೆ ಇಲ್ಲಿ ಇಡಬೇಕು. ಯಾಕೆ ಒಂಚೂರು ಮೇಲಕ್ಕೆ ಹೋಗ್ಬಿಡ್ತು? ಏಳುವರೆ, ಓಕೆನಾ? ರೆಡಿ? ಆರೂವರೆ ಇತ್ತಲ್ಲ ಕಂದ, ಒಂದು ನಿಮಿಷ ಕಟ್ ಮಾಡು.
ಹ್ಞೂ.
ಓಕೆ, ತೋಳಿನ ಉದ್ದ ಎಂಟರಲ್ಲಿ ಎರಡು ಅಥವಾ ಎರಡೂವರೆನೇ ಕಮ್ಮಿ ಮಾಡೋಣ. ಎರಡೂವರೆ ಕಮ್ಮಿ ಮಾಡೋದು ಎಷ್ಟು ಬರುತ್ತೆ? ಇಲ್ಲಿ ಐದೂವರೆ ಬರುತ್ತೆ, ಓಕೆನಾ? ಇಲ್ಲಿ ಮೂರು ಇಂಚು ಸ್ಟ್ರೈಟ್ ಬಂದು ಹಿಂಗೋಗಿ ವಾಪಸ್ ಹಿಂಗೆ ಬರಬೇಕು. ಎರಡು ಇಂಚು ಮುಂದೆ ಹೋಗಿ ವಾಪಸ್ ಹಿಂಗೆ ಬರಬೇಕು. ಇಲ್ಲಿ ಬಟ್ಟೆ ಅಟ್ಯಾಚಿಂಗ್ ಮಾಡಬೇಕು ಅಲ್ವಾ? ಬಟ್ಟೆನೇ ಅಟ್ಯಾಚಿಂಗ್ ಮಾಡದೆ ಹೆಂಗೆ ಕಟ್ ಮಾಡ್ಕೊಳ್ಳೋದು ಅದು ತೋರ್ಸೋಣವಾ? ಓಕೆ, ಫಸ್ಟು ಇದನ್ನು ಮಾಡೋದಕ್ಕಿಂತ ಮುಂಚೆ ನ್ಯೂಸ್ ಪೇಪರಲ್ಲಿ ಫಸ್ಟು ಕಟ್ ಮಾಡೋಣ. ಇವಾಗ ನಿಧಾನ ಕೇಳ್ಕೊತೀನಿ, ನೀವು ನೋಡ್ಕೊಳ್ಳಿ ಆಯಿತಾ? ಫಸ್ಟು ತೋಳಿನ ಉದ್ದ ಗಮನ ಇಟ್ಟು ನೋಡ್ಕೊಳ್ರಿ, ನೀವು ಅಷ್ಟೇ, ಯೂಟ್ಯೂಬಲ್ಲಿ ನೋಡ್ತಿರೋ ನೀವು ಅಷ್ಟೇ. ಫಸ್ಟು ಕಟಿಂಗು ನ್ಯೂಸ್ ಪೇಪರಲ್ಲಿ ಮಾಡ್ಕೊಳ್ಳಿ. ಕರೆಕ್ಟಾಗಿ ಭುಜದಿಂದ ಕೆಳಭಾಗ ತಗೋಬೇಕು. ಎಷ್ಟಿದೆ? ರೆಡಿ ಆರೂವರೆ ಇದೆ. ಒಂದೂವರೆ ಎಕ್ಸ್ಟ್ರಾ ತಗೊಂಡ್ರೆ ಎಂಟು.
ಎಂಟು.
ಇಲ್ಲಿ ತೋಳಿನ ಉದ್ದ ರೆಡಿ ಆರೂವರೆ, ಒಂದೂವರೆ ಸೇರಿಸಿದ್ರೆ ಎಂಟು ಇಂಚ್ ಆಗತ್ತೆ. ಮಾರ್ಕರ್ ಪೆನ್ ತಗೋಬೇಕಿತ್ತು.
ಓಕೆ, ಓಕೆನಾ? ಅದಾದಮೇಲೆ ತೋಳಿನ ಸುತ್ತಳತೆ ಕೆಳಭಾಗ ಇದನ್ನು ತಗೋಬೇಕು. ಎಷ್ಟಿದೆ ಇದರಲ್ಲಿ? ಎಷ್ಟಿದೆ?
ಆರೂವರೆ ಇದೆ.
ಆರೂವರೆ, ಒಂದೂವರೆ ಅಥವಾ ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡು ಆರೂವರೆಗೆ ಎರಡು ಇಂಚೇ ತೊಗೊಳ್ಳಿ, ಪರವಾಗಿಲ್ಲ. ಸೇರಿಸಿದ್ರೆ ಎಷ್ಟಾಗುತ್ತೆ?
ಎಂಟೂವರೆ ಎಂಟೂವರೆ.
ಎಂಟೂವರೆ ಆಗುತ್ತೆ. ಕಚ್ಚಾ ಬೇಕು ಅನ್ನೋರು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೋಬೋದು, ಇಲ್ಲಾಂದರೆ ಒಂದೂವರೆ ತೊಗೋಬೋದು. ತೋಳಿನ ಉದ್ದ ತೋಳಿನ ಸುತ್ತಳತೆ ಬಂದರೆ ಸಾಕು, ತೋಳಿನ ಕೆಳಭಾಗ ನಮಗೆ ಗೊತ್ತಾಗೋಗುತ್ತೆ. ಎಷ್ಟಪ್ಪ ಅಂದರೆ ತೋಳಿನ ಉದ್ದ ಎಂಟರಲ್ಲಿ ನಾವು ಎರಡು ಅಥವಾ ಎರಡೂವರೆ ಎರಡೂವರೆ ಕಮ್ಮಿ ಮಾಡಿದ್ರೆ ಐದೂವರೆ ಬರುತ್ತೆ. ಹೀಗೆ ಇಲ್ಲೊಂದು ಚುಕ್ಕಿ ಇಟ್ಕೊಳ್ಳೋಣ, ಓಕೆನಾ? ಮೂರು ಇಂಚಿಗೆ ಒಂದು ಸ್ಟ್ರೈಟ್ ಲೈನ್ ಹಾಕಿ ಇಲ್ಲಿ ಶೇಪ್ ತೆಗಿಬೇಕು ಈ ಥರ. ಓಕೆ, ಕೆಲವರು ಎಸ್ ಥರ ಎಲ್ಲ ಮಾಡ್ತಾರೆ, ಅದೇನು ಸರ್ಕಸ್ ಬೇಡ. ಇಷ್ಟು ಮಾಡಿ ಬ್ಲೌಸ್ ಸ್ಲೀವ್ ಕೂಡ ಚೆನ್ನಾಗಿರುತ್ತೆ, ಯಾವುದೇ ರಿಂಕಲ್ಸ್ ಕೂಡ ಬರಲ್ಲ, ನೀಟಾಗಿ ಬರುತ್ತೆ. ಇಲ್ಲಿಂದ ಮುಂದಕ್ಕೆ ಸ್ವಲ್ಪ ಕ್ರಾಸಿಗೆ ಎರಡು ಇಂಚಿಗೆ ಮುಂದೆ ಹೋಗಬೇಕು. ಏನಕ್ಕೆ ಅಂದರೆ ಕಚ್ಚಾ ಜಾಸ್ತಿ ಬಿಟ್ಟಿರ್ತೀವಲ್ಲ, ಹಾಗಾಗಿ ಈ ರೀತಿ ಮಾರ್ಕ್ ಹಾಕಿ ಕಟ್ ಮಾಡಬೇಕು. ಇಲ್ಲಿಂದ ಎರಡು ಇಂಚು. ಈ ಸ್ಲೀವ್ ಕಟ್ಟಿಂಗ್ ಅರ್ಥ ಆಯ್ತಾ ನಿಮಗೆ? ಓಕೆ, ಇದನ್ನು ಕಟ್ ಮಾಡೋಣ. ಇಲ್ಲ ಕ್ಯಾಪ್ ಇಲ್ಲ, ಸೀಸರ್ ಕೊಡ್ಕಂತ ಈ ಕ್ಯಾಪ್ ಇಲ್ಲ. ಓಕೆ, ಎಲ್ಲ ಈಸಿ ಇರುತ್ತೆ, ಬರ್ದಲ್ಲೇ ಹುಳ ಬಿಟ್ಕೊಂಡು ನನಗೆ ಬರಲ್ಲ ಅಂತ ಕುತ್ಕೊತೀರ. ಓಕೆ, ಓಕೆನಾ? ಇವಾಗ ಇಲ್ಲಿ ನ್ಯಾಚ್ ಹೊಡೆಯೋಣ. ಇದು ಸ್ಲೀವ್ ಕಟಿಂಗ್, ಅರ್ಥ ಆಯ್ತಲ್ಲ? ಫ್ರಂಟ್ ಕಟಿಂಗ್ ಕೆಲವ್ರು ಕೇಳ್ತಾರೆ, ಮ್ಯಾಮ್ ಫ್ರಂಟ್ ಕಟಿಂಗ್ ನೀವು ತೆಗಿಲೇ ಇಲ್ವಲ್ಲ ಅಂತ. ನಾವು front cutting marker front cutting ಬಂದು ಸ್ಟಿಚ್ ಮಾಡಬೇಕಾದ್ರೆ ನಾವು ಕಟ್ ಮಾಡ್ಕೊತೀವಿ. ಒಂದೇ ಸಲ ಯಾವ ಕಡೆ ಫ್ರಂಟು ಯಾವ ಕಡೆ ಬ್ಯಾಕು ಅಂತ ತಲೆ ಕೆಡಿಸ್ಕೊಳ್ಳೋದೇ ಬೇಡ ಅಂದ್ಬಿಟ್ಟು ಫ್ರಂಟ್ ಕಟಿಂಗ್ನ ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ಮಾಡ್ಕೊತೀವಿ. ಇಲ್ಲಿಂದ ಒಂದು ಇಂಚು ನಿಮಗೆ ತೋರಿಸ್ತೀನಿ ನೋಡ್ಕೊಳ್ಳಿ. ಲಾಸ್ಟಿಂದ ಎರಡು ಇಂಚಿಗೆ ಒಂದು ಚುಕ್ಕಿ, ಇಲ್ಲೊಂದು ಚುಕ್ಕಿ ಇಟ್ಕೊಂಡು ಎಲ್ಲ ಕಡೆ ಅರ್ಧ ಇಂಚಿಗೆ ಒಂದು ಚುಕ್ಕಿ ಇಟ್ಕೊಂಡು ಬರಬೇಕು. ಓಕೆನಾ? ಇಷ್ಟೇ. ಇದು ಫ್ರಂಟಿಂಗ್ ಓಪನ್ ಮಾಡ್ಕೊಂಡು ಕಟ್ ಮಾಡಬೇಕು. ಮಿಸ್ಸಾಗಿ ನೀವು ಎರಡು ಕಟ್ ಮಾಡ್ತೋ ಇಡೀ ಸ್ಲೀವೇ ಹೋಗುತ್ತೆ. ಓಕೆ ನೋಡಿ, ಇಷ್ಟನ್ನು ಕಟ್ ಸ್ಟಿಚಿಂಗ್ ಮಾಡಬೇಕಾದ್ರೆ ಕಟ್ ಮಾಡಿಕೊಂಡು ನೀವು ಸ್ಟಿಚ್ ಮಾಡಬೇಕು. ಯಾಕೆಲ್ಲ ನಗ್ತಾ ಇದೆಯಾ? ನೀನು ಮಾಡಿದ್ಯಾ? ಹಾ ಹಾ ಹಾ, ಜಾಣ ಕಣ, ಅದಕ್ಕೆ ನಗು ಬಂದ್ಬಿಡ್ತೇನ. ಅದಕ್ಕೇ ಓಪನ್ ಮಾಡೋದಕ್ಕೆ ನಾನು ಇವಾಗ ಕಟ್ ಮಾಡಬಾರ್ದು. ಸ್ಲೀವ್ ಅಟ್ಯಾಚಿಂಗ್ ಮಾಡ್ಬೇಕಾದ್ರೆ ನೆನಪಾಗತ್ತಲ್ಲ, ಆವಾಗ ಮಾಡ್ಕೊಳ್ಳಿ. ಈಗ ಇಬ್ಬರೇ ಮಾತ್ರ ನಗ್ತಾರೆ, ಅವರಿಬ್ಬರು ಮಾಡಿರಬೇಕು, ಇಲ್ಲ ಒಬ್ಬರು ಮಾಡಿದರೆ ಒಬ್ಬರು ನೋಡಿರಬೇಕು. ಹಿಂಗೋ ಆ First blouse.
First blouse first blouse.
Okay, ಹಾಂ, ಹೀಗೆ ಇಟ್ಕೊಳ್ಳಿ. ಇಲ್ಲೊಂದು. ಓಕೆ, ಓಕೆ, ಇಲ್ಲ ಇದು ಸ್ವಲ್ಪ ಬಟ್ಟೆ ಜಾಸ್ತಿ ಇರೋದಕ್ಕೆ ಹಿಂಗೆ ಬಂದಿದೆ. ಇಲ್ಲ ಅಂದರೆ ಹಿಂಗೂ ಕೂಡ ಇಟ್ಕೋಬೋದು. ಇಲ್ಲ ಅಂದರೆ ಬಟ್ಟೆ ಇರೋದ್ರಿಂದ ಒಂದೇ ಕಡೆಗೆ ಬರುತ್ತೆ ಅಂತ ಹಿಂಗೂ ಕೂಡ ಮಾಡ್ಕೋಬೋದು. ಓಕೆ, ಈ ರೀತಿ ನೋಡಿ, ಯಾವ ಅಟ್ಯಾಚಿಂಗು ಇಲ್ಲ. ಈ ಕಡೆ ಈ ಕಡೆ ಬಟ್ಟೆ ಮಿಗುತ್ತೆ. ಇದನ್ನು ಪಟ್ಟಿ ಪೀಸ್ಗೆ ಹಾಕೋಬೋದು, ಕ್ರಾಸ್ ಪಟ್ಟಿಗೆ ಹಾಕೋಬೋದು, ಈ ರೀತಿ ಮಾಡ್ಬೋದು. ಓಕೆನಾ? ಇದು ಕಟ್ ಮಾಡೋಣವಾ?
ಹ್ಞೂ.
ಓಕೆ, ಇವಾಗ ನೀಟಾಗಿ ಇದನ್ನು ಕಟ್ ಮಾಡ್ಕೊಳ್ಳಿ. ಮಾರ್ಕ್ ಹಾಕಾದ್ರೂ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನ್ಯೂಸ್ ಪೇಪರ್ ಮೇಲೇ ಕ್ಲೀನಾಗಿ ಹಿಂಗೆ ಇಟ್ಕೊಂಡು ಕಟ್ ಮಾಡಿ. ಕರೆಕ್ಟಾಗಿ ಬರಬೇಕು, ಕಚ್ ಕಚ್ ಕಚ್ಚೆಲ್ಲ ಮಾಡಬಾರ್ದು. ಓಕೆನಾ? ಪುಟಿ ಸ್ಲೀವ್ ನಾನು ಕಟ್ ಮಾಡಿಕೊಡ್ತಾ ಇದ್ದೀನಿ. ಬ್ಲೌಸ್ ಚೆನ್ನಾಗಿ ಬರಬೇಕು ಲತಾ, ಹಾಕ್ಕೊಂಡು ಬರಬೇಕು ನಾಳೆ.
ಆಯಿತು ಮ್ಯಾಮ್.
ಇವತ್ತು ನಾಳೆ ಫಿನಿಶ್ ಮಾಡು ನಾಡು. ಹ್ಞೂ
ಆಯಿತು ಮ್ಯಾಮ್.
ಓಕೆ, ನ್ಯಾಚ್ ಹೊಡಿಯೋದನ್ನ ಮಿಸ್ ಮಾಡಬೇಡಿ, ಕಂಪಲ್ಸರಿ ನ್ಯಾಚ್ ಹೊಡೀರಿ. ಸೆಂಟ್ರಿಗೆ ಕುತ್ಕೊಳ್ಳಿಲ್ಲ ಅಂದರೆ ಬ್ಲೌಸು ಹಾಳಾಗತ್ತೆ. ಪ್ಲೈನ್ ಬ್ಲೌಸು ಆಮೇಲೆ ಲೈನಿಂಗಲ್ಲಿ ಈ ರೀತಿ ಮಾಡ್ಕೊಳ್ಳಿ. ಡಿಸೈನ್ಗಳು ಬಂದಾಗ ಸ್ವಲ್ಪ ನೋಡ್ಕೊಂಡು ಮಾಡಿ ಈ ಥರ ಮಾಡಬೇಕಾದ್ರೆ. ಕಾರಣ ಫ್ಲವರ್ಗಳೆಲ್ಲ ಇತ್ತು ಅಂದರೆ ಉಲ್ಟಾ ಸೀದಾ ಇರ್ತವೆ, ಆವಾಗ ನೀವು ಪ್ಯಾಚ್ ಕೊಟ್ಕೊಳ್ಳೇಬೇಕಾಗತ್ತೆ. ಪ್ಲೈನ್ ಬ್ಲೌಸು ಲೈನಿಂಗು ಆ ಥರದಲ್ಲಿ ಇದನ್ನು ಮಾಡ್ಕೋಬೋದು. ಓಕೆನಾ? ಆಮೇಲೆ ನಮ್ಮ ಮ್ಯಾಮ್ ಎಲ್ಲ ಹೇಳಿದ್ದಾರೆ, ನಾವೆಲ್ಲದಕ್ಕೂ ಹಿಂಗೆ ಮಾಡ್ತೀವಿ ಅಂದರೆ ಫ್ಲವ ಫ್ಲವರು ಏನಾದರೂ ಡಿಸೈನ್ಸು ಆ ಥರ ಬಂತು ಅಂತಂದರೆ ಎಲ್ಲ ಉಲ್ಟಾ ಸೀದಾ ಆಗ್ಬಿಡುತ್ತೆ. ಆಮೇಲೆ ನೀವು ಹೇಳಿದ್ರಿ ನಾನು ಮಾಡಿದೆ ಅಂದ್ಕೊಂಡು ಬಂದ್ರೆ ಅಷ್ಟೇ. ಆಮೇಲೆ ನಿಮಿಷ. ಓಕೆ, ಎಲ್ಲೋಯ್ತು ಇನ್ನೊಂದು.
ಅಲ್ಲಿದೆ ನೋಡಿ.
ಇದು ಕಟ್ ಮಾಡಬೇಕಾದ್ರೆ ಫ್ರಂಟಲ್ಲಿ ಮಾರ್ಕ್ ಹಾಕ್ಕೊಂಡು ಎಕ್ಸ್ಟ್ರಾ ಕಟ್ಟಿಂಗು ಮಾಡ್ಕೋಬೇಕು. ನೋಡು, ಯಾವುದೇ ಪ್ಯಾಚ್ ಇಲ್ಲದೆ ಹೆಂಗೆ ಕಟ್ ಮಾಡಿದ್ವಿ ಅಲ್ಲ, ಇದೇ ರೀತಿ ಪ್ರಾಕ್ಟೀಸ್.
ಫ್ರಂಟ್ ಹಾಫ್ ಇಂಚ್ ಮಾತ್ರ ತಗೋಬೇಕು ಮ್ಯಾಮ್.
ಹಾಂ, ಸುತ್ತ ಇಲ್ಲಿಂದ ಇದನ್ನು ಮಾರ್ಕ್ ಹಾಕ್ತೀನಿ, ಬಟ್ ಕಟ್ ಮಾಡಲ್ಲ. ಹೊಲಿಬೇಕಾದ್ರೆ ನೀನು ಮಾಡ್ಕೊಳ್ಳುವಂತೆ. ಓಕೆನಾ? ಇದೆಲ್ಲ ಎತ್ತಿಟ್ಕೊಡೋಕೆ ಮಾರ್ಕರ್ ಇಲ್ಲ ಐತೆ ಐತೆ ಯಾವುದ್ರೊಳಗೆ?
ಮಾರ್ಕರ್ ಇದ್ರೊಳಗೆ, ಡ್ರಾಯರ್ ಒಳಗೆ.
ಹೌದಾ? ಇಲ್ಲಿಂದ ಎರಡು ಇಂಚು ತಗೊಂಡು ಹಾಫ್ ಹಾಫ್ ಇಂಚಿಗೆ ನೀವು ಮೆಜರ್ಮೆಂಟ್ ತೊಗೊಳ್ಳಿ, ನಮಗೆ ಗೊತ್ತಿರೋದ್ರಿಂದ ಹಿಂಗೆ ಮಾರ್ಕ್ ಹಾಕ್ತಿರೋದು. ಇವಾಗ ಕಟ್ ಮಾಡಬೇಡ, ಸ್ಟಿಚಿಂಗ್ ಮಾಡೋ ಟೈಮಲ್ಲಿ ಕಟ್ ಮಾಡಿ ಫ್ರಂಟಿಗೆ ಹಾಕು.
ಹಾಂ, ಎರಡು ಪೀಸಲ್ಲೂ ಫ್ರಂಟ್ ಮಾತ್ರ ಕಟ್ ಮಾಡಿ.
ಫ್ರಂಟ್ ಒಂದು ಈ ಕಡೆ ಬರುತ್ತೆ, ಒಂದು ಈ ಕಡೆ ಬರುತ್ತೆ. ಅರ್ಥ ಆಯ್ತಲ್ಲ?
ಹ್ಞೂ.
ಸರಿ ಸರಿ ಕಣ್ರೋ, ನಿಮಗೂ ಅರ್ಥ ಆಗಿದೆ ಅನಿಸುತ್ತೆ ಇದು ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೀವಲ್ವಾ. ಲೈನಿಂಗ್ ಬ್ಲೌಸ್ ಹಾಕಿದ್ರೆ ಲೈನಿಂಗಿಗೆ ಹಿಂಗೆ ಮಾಡ್ಕೊಳ್ಳಿ. ಆಮೇಲೆ ಒಂದೇ ಥರ ಪೀಸ್ ಇದ್ದರೆ ಈ ಥರ ಮಾಡ್ಕೊಳ್ಳಿ. ಫ್ಲವರು ಡಿಸೈನ್ಸ್ ಏನಾರು ಇದ್ದರೆ ಆ ಥರ ಮಾಡ್ಕೊಳಕ್ಕೆ ಹೋಗ್ಬಿಟ್ರೆ ಡಿಸೈನ್ ಉಲ್ಟಾ ಸೀದಾ ಆಗ್ಬಿಡ್ತವೆ. ಏನೂ ಇಲ್ಲದೆ ಪ್ಲೈನ್ ಇದ್ದೋಕೆ ಮಾತ್ರ ಈ ರೀತಿ ಮಾಡ್ಕೋಬೋದು. ಅರ್ಥ ಆಯ್ತಲ್ವಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.
<laughs> ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ಮಾಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Okay, bye.
ಬಾಯ್.